ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಏನು ನಂಗಲಿ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ದ್ರೌಪದಮ್ಮ ಕರಗೋತ್ಸವಕ್ಕೆ ನಮ್ಮ ಪಾರ್ಟಿಯ ಕಾರ್ಯದರ್ಶಿಯಾದ ನಲ್ಲೂರು ವೆಂಕಪತಿ ರೆಡ್ಡಿನವರೇ, ಅದೇ ರೀತಿ ನಗರಸಭಾ ಸದಸ್ಯರಾದ ಜಹೀರ್ ಅವರೇ, ಅದೇ ರೀತಿ ನಂಗಲಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಶ್ರೀಧರ್ ಅವರೇ, ಅದೇ ರೀತಿ ನಮ್ಮ ಮಾಜಿ ಪಂಚಾಯತಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರೇ, ನಮ್ಮ ಟಮಾಟ ಮಂಡಿ ಡಿ ವಿ ಸಿ ಚಂದ್ರಶೇಖರ್ ಅವರೇ, ನಗವಾರ ಸುಭಾಷ್ ಅವರೇ, ಗುಮ್ಕಲ್ ಪಂಚಾಯತಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರೇ ಮತ್ತು ಎಲ್ಲ ಗಣ್ಯರು, ಅದೇ ರೀತಿ ನಮ್ಮ ಮುಂದೆ ಇರುವ ಅಣ್ಣ ತಮ್ಮಂದಿರು, ಅಕ್ಕ ಚೆಲ್ಲಿಯರು, ಅದೇ ರೀತಿ ಯುವಕರು ಮತ್ತು ನಮ್ಮ ಪೊಲೀಸ್ ಅಧಿಕಾರಿಯವರು, ಇಲಾಖೆಯವರು, ನಮ್ಮ ನಂಗಲಿ ಗ್ರಾಮಸ್ಥರು ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡ್ಕೊಂಡಿದ್ದ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ನಮಸ್ಕರಿಸ್ತಾ, ಏನು ಐವತ್ಮೂರನೇ ಕರಗೋತ್ಸವವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ರು, ಅದೇ ರೀತಿ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ, ಚೆನ್ನಾಗಿದೆ. ಆ ದೇವರು ಸತ್ಯ ಎಲ್ಲಿ ಹೆಂಗಿದೆ ಅಂದ್ರೆ ಈ ಜನಸಾಗರ ನೋಡ್ದೇನೆ ಗೊತ್ತಾಗತ್ತೆ ಎಷ್ಟು ಸತ್ಯ ಇದೆ ಅಂದ್ರೆ. ನನಗೆ ಒಂದು ಗೊತ್ತಂಗೆ, ನಾನು ಇಲ್ಲಿ ಎಂಟನೇ ತರಗತಿಯಿಂದ ಎಸ್ ಎಲ್ ಹತ್ತನೇ ತರಗತಿವರೆಗೂ ಇಲ್ಲೇ ಇದ್ದೆ. ಎಸ್ ಎನ್ ಆರ್ ಮಾಸ್ಟರ್ ಆಮೇಲೆ ಜಿ ಎನ್ ಪಿ ಮಾಸ್ಟರ್ ಮನೆಯಲ್ಲಿದ್ದೆ. నేను ఈ చదివేటప్పుడు అన్నింటిలో ఫెయిలే, కానీ వస్తా ఉంటే ఎస్ఎల్సి ఎగ్జామ్ రాయాల మాస్టర్లు అంటా ఉండ్రి, ఎట్లా రాస్తారప్ప నువ్వు ఎట్లా పాస్ అవుతావని. ఇంక ఎస్ఎల్సి ఎగ్జామ్ పోవాలా, దేవుని దగ్గరికి వస్తే ముక్కొని నేను పాస్ అయిపోవాలి చాలు, ఫస్ట్ క్లాస్ వద్దు పాస్ అయితే చాలు అనుకుని వచ్చి దర్శనం చేసుకుని, ఎలాంటి ఈడే ఉండి నేను మూడేళ్ళు ఈడే ఉండాం కాబట్టి ఈడే రౌండ్ వేసుకుని ఈడే పక్కలోనే కదా అని వచ్చి నన్ను ఖాళీ పాస్ అయ్యాడు మా సాలు అనేసి పోయి ముక్కొని పోయి వేసేస్తే ఎట్లయినా అయిపోయి నేనే పాస్ అయిపోయాను. అప్పుడు తెలుసా ద్రౌపదమ్మ దేవుని సత్యం ఏముంది అని అప్పుడు తెలుసా. అదే మాదిరి ఆ దేవుని ఆశీర్వాదం అందరు గ్రామస్తులకి, చుట్టుముట్టు గ్రామస్తులకి, మన తాలూకు గ్రామ అందరికీ ఆ దేవుని ఆశీర్వాదం ఉండాలా, అందరూ బాగుండాలా, మంచి వర్షం పడాలా, మంచి పంటలు కావాలా, మంచి రేట్లు సిక్కాలా. అదే కాకుండా మీరు యా యా బిజినెస్ చేస్తారు అన్ని బిజినెస్లను బాగా దేవుని ఆశీర్వాదం మీ ముందు మీరందరూ బాగుండాలా. యాభై మూడు ఏళ్ళ నుంచి కరగోత్సవం చేస్తున్నారంటే ఎంత సత్యం ఉంది, ఎంత అద్భుతంగా చేస్తున్నారో, ఎంత దీనిగా చేస్తున్నారో అందరికీ తెలుస్తా ఉంది. ఆ దేశం అందరికీ మీకు ఉండాలా, మీరు మీరందరూ బాగుండాలని ఇది మేము ఈ టైం ఈ టైంలో చెప్పేకి ఆలస్యము. ಅದೇ ರೀತಿ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಅಂದ್ರೆ ಕಾರ್ಯಕ್ರಮ ಅಲ್ಲ, ನಾನು ಯಾವಾಗೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನೀವು ಏನು ಹೇಳಿದ್ರೆ ಅದನ್ನ ನಾನು ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ಜೊತೆಯಲ್ಲಿ ಯಾವಾಗ್ಲೂ ಇರ್ತೀನಿ, ನಿಮ್ಮ ಯಾವ ಕೆಲಸ ಆದ್ರೂ ಮಾಡ್ಕೊಂಡು ಹೋಗ್ತೀನಿ. ನಾನು ಈ ಈ ಊರಿನ ಒಂದು ಮಗ ಅಂತಾರ ಅನ್ಕೊಳ್ರಿ, ಈ ಊರಿನ ಹುಡುಗ ಅಂತ ಅನ್ಕೊಳ್ರಿ. ಯಾಕಂದ್ರೆ ನಗವಾರೇನು ದೂರ ಅಲ್ಲ, ಎಲ್ಲ ಓದಿರೋದಿಲ್ಲೇ, ಬೆಳೆದಿರೋದಿಲ್ಲೇ, ಎಲ್ಲ ಇರೋದಲ್ಲೇ, ಎಲ್ಲರೂ ನಮ್ಗೆಲ್ಲರೂ ಗೊತ್ತಿರೋದೇ, ಪರಿಚಯ ಇರೋದೇ, ಎಲ್ಲರೂ ಪರಿಚಯ ಇರೋದೇ. ಅದಕ್ಕೋಸ್ಕರ ನಾವು ನಾವು ಇವತ್ತು ಈ ಪ್ರೋಗ್ರಾಮ್ಗೆ ಕರಗೋತ್ಸವಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು, ನಮ್ಮ ಅಧ್ಯಕ್ಷರಾದ ಕಾಳೇನಿ ನಾಗರಾಜನವರು ಬರಬೇಕಾಗಿತ್ತು. ಬೆಂಗಳೂರಲ್ಲಿ ಅರ್ಜೆಂಟ್ ಕೆಲಸ ಇದೆ ಅಂದ್ರೆ ಸಾಯಂಕಾಲ ಏಳು ಗಂಟೆವರೆಗೂ ಕೂಡ ಬರೋಣ ಅನ್ಕೊಂಡಿದ್ರು, ಕೆಲಸ ಇದ್ದಕ್ಕೋಸ್ಕರ ಅರ್ಜೆಂಟ್ ಹೋಗಿದ್ದಾರೆ. ಅವರು ಬರೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಕಾರ್ಯದರ್ಶಿ ರಘುಪತಿ ರೆಡ್ಡಿ ಅವರು ನಮ್ಮ ನಮ್ಮ ನಾಯಕರನ್ನು ಎಲ್ಲ ಹೋಗಿ ಅಲ್ಲಿ ಕಾರ್ಯಕ್ರಮ ಹೋಗಿ ನೋಡ್ಕೊಂಡು ಪೂಜೆ ಮಾಡ್ಕೊಂಡು ಬರಬೇಕಂತೇಳಿ ನಮ್ಮನ್ನು ಕಳಿಸಿದ್ರು. ಅದೇ ರೀತಿ ನಾವು ಬಂದು ಈ ಕಾರ್ಯಕ್ರಮನ ಮಾಡಿದ್ದೀವಿ. ನಮಗೆ ಒಳ್ಳೆ ಶಾಸಕರಿದ್ದಾರೆ, ನಮಗೆ ಇವಾಗ ಕೋಲಾರಲ್ಲಿ ಒಳ್ಳೆ ಸಂಸದರಿದ್ದಾರೆ, ಮಂಡ್ಯದಿಂದ ನಮ್ಮ ಕುಮಾರಣ್ಣ ಕೇಂದ್ರ ಸಚಿವರಾಗಿದ್ದಾರೆ. ಯಾವುದೇ ಒಂದು ಮಾಡ್ಬೇಕಂದ್ರೆ ಆ ನಮ್ಗೆ ಇವಾಗ ಎಲ್ಲಾ ಕಡೆನೂ ನಮ್ಗೆ ಅನುಕೂಲ ಇದೆ. ಈಗ ನೋಡಿ ಹೇಳಿ ನೋಡ್ತಾ ಇದ್ದೀನಿ, ಇವಾಗ ಇಂಡಸ್ಟ್ರಿಯಲ್ ಅಲ್ಲಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇಂಡಸ್ಟ್ರಿಯಲ್ ಓಪನ್ ಮಾಡ್ಬೇಕು ಅಂತ ನಮ್ಮ ಶಾಸಕರು ಅಂತ ಇದಾರೆ, ನಮ್ಮ ಸದರ ಸಂಸದರು ಅಂತ ಇದಾರೆ. ಸುಮಾರು ಐದು ವರ್ಷದಿಂದ ಐದು ಸಾವಿರದಿಂದ ಹತ್ತು ಸಾವಿರ ಯುವಕರನ್ನ ಎತ್ಕೊಂತಾರೆ. ಯುವಕರನ್ನ ಎತ್ಕೊಂಡು ಕೈಗಾರಿಕೆಯನ್ನು ಓಪನ್ ಮಾಡಿದ್ರೆ ನಾವು ಯುವಕರೆಲ್ಲರೂ ಕೆಲಸ ಮಾಡ್ಬೋದು, ಒಳ್ಳೆ ಕೆಲಸ ಆಗತ್ತೆ, ನಾವೆಲ್ಲ ಇದಕ್ಕೂ ಒಳ್ಳೇದಾಗತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಂದಾಗಿದ್ದು ಇತ್ತ ದೇವರ ದರ್ಶನಗಳು, ದೇವರ ಕಾರ್ಯಕ್ರಮಗಳು ಎಲ್ಲರೂ ಉಂಟ ಒತ್ತಾಗಿದ್ದು ಎಲ್ಲಾ ಕಾರ್ಯಕ್ರಮಗಳು ಹಿಂಗೆ ಮಾಡಬೇಕು. ಇವಾಗ ಕಾಲಿನಲ್ಲಿ ಕೂಡ ಪಲ್ಲ ಪಲ್ಲಕ್ಕಿ ಇದೆ, ಅಲ್ಲಿನೂ ಹೋಗಿದ್ದೆ, ಎಲ್ಲ ದೇವರ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀನಿ. ಒಳ್ಳೆ ಆಶೀರ್ವಾದ ಕೊಟ್ಟಿದ್ದಾರೆ. ನೀವು ಎಲ್ಲರೂ ಚೆನ್ನಾಗಿರ್ಬೇಕು, ನಿಮ್ಗೂ ಆಶೀರ್ವಾದ ಕೊಡ್ಬೇಕು, ನಿಮ್ಮೆಲ್ಲರ ಆಶೀರ್ವಾದ ನಿಮ್ಗೆ ನಮ್ಗೆ ಇರ್ಬೇಕು ಅಂತೇಳಿ ಈ ನಾಲ್ಕು ಮಾತ ಮಾತಾಡಕ್ಕೆ ನಮಸ್ಕಾರ ಕೊಟ್ಟ ನಿಮ್ಗೆಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಮನರಂಜನೆ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದಂತ ನಗವಾರ ಎನ್ ಆರ್ ಎಸ್ ಸತ್ಯನವರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪಾಲ್ಗೊಂಡಿದ್ದಂತ ಎಲ್ಲ ಗಣ್ಯರಿಗೂ ಬೀಳ್ಕೊಡುಗೆ ಕೊಡುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you sir. ಕಾರ್ಯಕ್ರಮವನ್ನ ಮುಂದುವರಿಸಲು ಪ್ರಾರ್ಥನೆ.